ಹಾಯ್, ಎಲ್ಲರಿಗೂ ನಮಸ್ಕಾರ. ರಾರು ಚಾನಲ್ಗೆ ಸ್ವಾಗತ. Lakshmi nivasa ಸೀರಿಯಲ್ನಿಂದ ನಟಿ ಯುಕ್ತ, ನಟಿ ಶ್ವೇತಾ ಹೊರಬಂದಿದ್ದಾಯಿತು. ಇದೀಗ ಲಕ್ಷ್ಮೀ ನಿವಾಸಕ್ಕೆ ಪ್ರತಿಭಾವಂತ ನಟ Ninasam ashwath ಕೂಡ ಬಾಯ್ ಬಾಯ್ ಹೇಳಿದ್ದಾರೆ. ಇಷ್ಟು ದಿನ ನರಸಿಂಹ ಪಾತ್ರಕ್ಕೆ Ninasam ashwath ಅವರು ಜೀವ ತುಂಬಿದ್ದರು. ಪ್ರತಿ ವಾರ Lakshmi nivasa ಸೀರಿಯಲ್ ಉತ್ತಮ ರೇಟಿಂಗ್ ದಾಖಲಿಸುತ್ತಿದೆ. ಆದರೂ ಸೀರಿಯಲ್ ತಂಡಕ್ಕೆ ಮೇಲಿಂದ ಮೇಲೆ ಆಘಾತವಾಗುತ್ತಿದೆ. ಮೊನ್ನೆಯಷ್ಟೇ ಲಕ್ಷ್ಮೀ ನಿವಾಸ ಸೀರಿಯಲ್ನಿಂದ ಲಕ್ಷ್ಮಿ ಪಾತ್ರಧಾರಿ ಶ್ವೇತಾ ಅವರು ಹೊರನಡೆದಿದ್ದರು. ಇದೀಗ ಖ್ಯಾತ ನಟ Ninasam ashwath ಅವರು ಗುಡ್ ಬೈ ಹೇಳಿದ್ದಾರೆ. ಲಕ್ಷ್ಮೀ ನಿವಾಸದ ಸೀರಿಯಲ್ ಮೂಲಕ ದಶಕಗಳ ಬಳಿಕ ಕನ್ನಡಕ್ಕೆ ವಾಪಸಾದವರು ನಟಿ ಶ್ವೇತಾ. ಈ ಕಾರಣಕ್ಕೆ Lakshmi nivasa ಭಾರೀ ಸೌಂಡ್ ಮಾಡಿತ್ತು. ಲಕ್ಷ್ಮಿ ಪಾತ್ರಕ್ಕೆ ನಟಿ ಶ್ವೇತಾ ಜೀವ ತುಂಬಿದ್ದರು. ಆದರೆ ಅನಿವಾರ್ಯ ಕಾರಣಗಳಿಂದ ಹಾಗೂ ತಾಯಿಯ ಆರೋಗ್ಯದ ದೃಷ್ಟಿಯಿಂದ Lakshmi nivasa ಸೀರಿಯಲ್ಗೆ ನಟಿ ಶ್ವೇತಾ ಅವರು ಗುಡ್ ಬೈ ಹೇಳಿದ್ದರು. ಈಗ ಲಕ್ಷ್ಮಿ ಪಾತ್ರಕ್ಕೆ ಕನ್ನಡ ಚಿತ್ರರಂಗದಿಂದ ಮರೆಯಾಗಿದ್ದ ನಟಿ ಮಾಧುರಿ ಅವರು ಬಂದಿದ್ದಾರೆ. ಲಕ್ಷ್ಮಿ ಪಾತ್ರಕ್ಕೆ ಮಾಧುರಿ ಅವರು ಹೊಸ ಚಾರ್ಮ್ ತುಂಬುತ್ತಿದ್ದಾರೆ. Lakshmi nivasa ಸೀರಿಯಲ್ನಲ್ಲಿ ಮೊದಲು ತನು ಪಾತ್ರದಲ್ಲಿ ಯುಕ್ತಾ ಅವರು ಕಾಣಿಸಿಕೊಂಡಿದ್ದರು. ಆದರೆ ಯುಕ್ತಾ ಸಹ ಹೊರಬಂದರು. ಯುಕ್ತಾ ಆಚೆ ಬಂದ್ಮೇಲೆ ತನು ಪಾತ್ರದಲ್ಲಿ ಮಹಾಲಕ್ಷ್ಮಿಯವರು ನಟಿಸುತ್ತಿದ್ದಾರೆ. Lakshmi nivasa ಸೀರಿಯಲ್ನಲ್ಲಿ ಈವರೆಗೂ ನರಸಿಂಹ ಪಾತ್ರದಲ್ಲಿ Ninasam ashwath ಅವರು ಅಭಿನಯಿಸುತ್ತಿದ್ದರು. ನರಸಿಂಹ ಪಾತ್ರಕ್ಕೆ Ninasam ashwath ಅವರು ಒಂದು ಗತ್ತು ತುಂಬಿದ್ದರು. ಆದ್ರೀಗ ಏಕಾಏಕಿ Lakshmi nivasa ತಂಡದಿಂದ ನಟ Ninasam ashwath ಅವರು ಹೊರಬಂದಿದ್ದಾರೆ. ಇದಕ್ಕೆ ಕಾರಣವೇನು ಅಂತ ತಿಳಿದು ಬಂದಿಲ್ಲ.